ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಲಕ್ಷ್ಮೀ ಹಾರವನ್ನು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ವೀಳ್ಯದೆಲೆ ವೀಳ್ಯದೆಲೆ ಹಾರವನ್ನು ಮಾಡ್ತಾ ಇದ್ದೀವಿ ಅಥವಾ ವೀಳ್ಯದೆಲೆಯನ್ನು ದೇವರಿಗೆ ಅರ್ಪಿಸ್ತಾ ಇದ್ದೀವಿ ಅಂತ ಅಂದರೆ ಅದು ಲಕ್ಷ್ಮೀ ದೇವಿಗೆ ನಾವು ಆಮಂತ್ರಣವನ್ನು ನೀಡ್ತಾ ಇದ್ದೀವಿ ಅಂತ ಹೇಳಿ ಅರ್ಥ. ವೀಳ್ಯದೆಲೆ ಎಂಬುದು ಬರೀ ಎಲೆಯಲ್ಲ, ಅದು ಲಕ್ಷ್ಮಿಯ ಆಸನ. ಹಸಿರು ಬಣ್ಣವು ಆಕೆಯ ಕೃಪೆಯ ಸಂಕೇತ, ಅದರ ಶುದ್ಧತೆ ಆಕೆಯ ಸಾನ್ನಿಧ್ಯ. ಯಾರ ಮನೆಯಲ್ಲಿ ವೀಳ್ಯದೆಲೆಯ ಲಕ್ಷ್ಮೀ ಹಾರವನ್ನು ಮಾಡಿ ಅದನ್ನು ಗೌರವದಿಂದ ಶ್ರದ್ಧೆಯಿಂದ ದೇವರಿಗೆ ಅರ್ಪಿಸ್ತಾರೋ ಆ ಮನೆಯಲ್ಲಿ ಐಶ್ವರ್ಯ ಮತ್ತು ಆನಂದ ನೆಲೆಸಿರುತ್ತೆ ಎಂಬುದು ನಂಬಿಕೆ. ಗೊತ್ತಾ, ವೀಳ್ಯದೆಲೆಯಲ್ಲಿ ಗೆರೆಗಳಿರುತ್ತೆ. ಅದು ಏನು ಅಂದರೆ ಅದು ಲಕ್ಷ್ಮೀ ದೇವಿಯ ನಾಡಿಗಳು ಅಂತ ಅರ್ಥ. ಅದು ಪೌರಾಣಿಕ ನಂಬಿಕೆ. I think ನೀವೆಲ್ಲ ಈ ಪೌರಾಣಿಕ ಕಥೆಯನ್ನು ಕೇಳಿರ್ತೀರ. ದೇವತೆಗಳು ಮತ್ತು ಅಸುರರು ಅಮೃತವನ್ನು ಪಡೆಯೋದಕ್ಕೆ ಪಾರಿಜಾತ ಪರ್ವತದ ತಳದಲ್ಲಿ ಕ್ಷೀರಸಾಗರವನ್ನು ಮಥನವನ್ನು ಮಾಡಿದ್ರು ಅಂತ ಅಲ್ವಾ. ಆ ಸಮಯದಲ್ಲಿ ಅನೇಕ ವಸ್ತುಗಳು ಬಂದವು, ಹೊರಗಡೆ ಬಂದವು. ಚಂದ್ರ, ಕಾಮಧೇನು, ವಜ್ರ. ಅದೇ ರೀತಿ ಅಲ್ಲಿಂದ ಹೊರಗೆ ಬಂದಿದ್ದು ಲಕ್ಷ್ಮೀ ದೇವಿಯು ಕೂಡ. ಮತ್ತಿತರು ಅನೇಕ ಅಮೂಲ್ಯವಾದ ವಸ್ತುಗಳು ಹೊರಬರುತ್ತೆ. ಅದರಲ್ಲಿ ಲಕ್ಷ್ಮೀ ತಾಯಿಯು ಒಬ್ಳು. ಲಕ್ಷ್ಮೀ ತಾಯಿ ಕ್ಷೀರಸಾಗರದಿಂದ ಪ್ರತ್ಯಕ್ಷಳಾಗಿ ಕಮಲದ ಮೇಲೆ ಕೂತ್ಕೊಂಡು ಅವಳ ಸುಂದರವಾದ ತೇಜಸ್ಸಿನಿಂದ ನೋಡ್ತಾ ಇದ್ದಾಗ ಎಲ್ಲ ದೇವತೆಗಳು ಅವಳಿಗೆ ವಂದಿಸುತ್ತಾ ಅವಳಿಗೆ ಕೇಳ್ತಾರಂತೆ, ನೀವು ಎಲ್ಲಿ ವಾಸ ಮಾಡ್ತೀರಾ ಅಂತ. ಹೊರಗಡೆ ಬಂದಿದ್ದೀರಾ, ಇವಾಗ ಎಲ್ಲಿ ವಾಸ ಮಾಡ್ತೀರಾ ಅಂತ. ಆಗ ಲಕ್ಷ್ಮೀ ತಾಯಿ ಮುಗುಳು ನಗುತ್ತಾ, ನಾನು ಶುದ್ಧತೆಯ, ಸೌಂದರ್ಯದ ಮತ್ತು ಸೌಮ್ಯತೆಯ ಸ್ಥಳದಲ್ಲಿ ವಾಸ ಮಾಡುತ್ತೇನೆ ಅಂತ ಹೇಳಿ, ನಾನು ನೆಲದ, ಜಲದ, ಹೃದಯದ ಮತ್ತು ಎಲೆಯ ರೂಪದಲ್ಲೂ ಇರುತ್ತೇನೆ ಅಂತ ಹೇಳ್ತಾಳಂತೆ. ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ. ಅದೆಲ್ಲ ಹೇಳಿ ಜೊತೆಗೆ ಭೂಮಿ ಕಡೆ ತಿರುಗಿ ನೋಡ್ತಾಳಂತೆ. ಅಲ್ಲಿ ಬೆಳೆದ ವೀಳ್ಯದೆಲೆ ಗಿಡವನ್ನು ನೋಡಿ, ಈ ವೀಳ್ಯದೆಲೆ ಸದಾ ಹಸಿರಾಗಿದ್ದು ಅದರ ಪರಿಮಳ ಶಾಂತತೆಯನ್ನು ನೀಡುತ್ತದೆ. ಇದರೊಂದಿಗೆ ಶುದ್ಧ ತೇಜಸ್ಸಿನಿಂದ ಈ ಎಲೆಯ ಮಧ್ಯಭಾಗದಲ್ಲಿ ನನ್ನ ವಾಸಸ್ಥಾನವಿರಲಿ ಅಂತ ಹೇಳಿ ಆ ಲಕ್ಷ್ಮೀ ತಾಯಿ ಅಲ್ಲಿ ವೀಳ್ಯದೆಲೆಯ ಮಧ್ಯಭಾಗದಲ್ಲಿ ವಾಸವನ್ನು ಮಾಡ್ತಾಳಂತೆ. ಆ ದಿನದಿಂದ ವೀಳ್ಯದೆಲೆ ಲಕ್ಷ್ಮೀ ತಾಯಿಯ ಆಸನ ಎಂದು ಹೇಳಿ ಕರೀತಾರೆ. ಗೊತ್ತಾಯ್ತಲ್ವಾ ಯಾಕೆ ಎಲ್ಲ ಅದರಲ್ಲೂ ಲಕ್ಷ್ಮೀ ತಾಯಿಗೆ ಈ ಹಾರ ಯಾಕೆ ತುಂಬ ಶ್ರೇಷ್ಠ ಅಂತ ಹೇಳಿ. ಈಗ ಅರ್ಥ ಆಯ್ತಲ್ವಾ ಯಾಕೆ ವೀಳ್ಯದೆಲೆಯ ಹಾರವನ್ನು, ಲಕ್ಷ್ಮೀ ಹಾರವನ್ನು ಮಾಡಬೇಕು ಅಂತ ಹೇಳಿ. I think ಎಲ್ಲರ ಮನೆಯಲ್ಲೂ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಪ್ರತಿಯೊಂದು ಪೂಜೆಯನ್ನು ಮಾಡ್ತೀವಿ, ನಮಗೆ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲ ಬೇಕು ಅಂತ. ಈ ಹಾರ ನೋಡಿ ತುಂಬ ಈಸಿಯಾಗೂ ಇದೆ, ಆರಾಮಾಗಿ ಮಾಡ್ಬೋದು. ಜೊತೆಗೆ ಪೂಜೆಗೂ ತುಂಬ ದುಃಖಾಗೂ ಕಾಣಿಸುತ್ತೆ, ನಮಗೂ ಪೂಜೆಗೆ ಶ್ರೇಷ್ಠವಾದದ್ದು ಕೂಡ. ನೋಡ್ಕೊಂಡ್ರಲ್ವಾ ವೀಳ್ಯದೆಲೆಯ ಲಕ್ಷ್ಮೀ ಹಾರವನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you so much.